ಏ, ಇವತ್ತು ಹೊಸ ಮ್ಯಾನೇಜರ್ ಬರ್ತಿದ್ರಲ್ಲ, ಏನಾದ್ರು ಗಿಫ್ಟ್ ಕೊಡೋಣ ಗುರು?
ಲೋ, ಇದಕ್ಕೆಲ್ಲ ನಾನಿಲ್ಲಪ್ಪ, ಮೊದಲು ಬಕೆಟ್ ಹಿಡಿದು ಬಿಡ್ರ ನೀವು.
ಏ ಬಕೆಟ್ ಅಲ್ಲ ಕಣ, ನಮ್ಮ ಹೊಸ ಮ್ಯಾನೇಜರ್ ಫಾರಿನ್ಗೆ ಹೋಗಿ ಹದಿನೈದು ವರ್ಷ ಆಗಿದೆಯಂತೆ. ಆದ್ರೂ ನಮ್ಮ ಭಾರತದ ಸಂಸ್ಕೃತಿನ ಸ್ವಲ್ಪನೂ ಮರ್ತಿಲ್ವಂತೆ. ಮತ್ತೆ ಕನ್ನಡ ಭಾಷೆನ ಈಗ್ಲೂ ತುಂಬಾ ಚೆನ್ನಾಗಿ ಮಾತಾಡ್ತಾರಂತೆ. ಹಾಗೇನೆ ಪ್ರತಿ ವರ್ಷನೂ ತಪ್ಪದೇನೆ ಅಲ್ಲಿ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾರಂತೆ.
ಹೌದಾ, ಸರಿ ಬಿಡ್ರೋ, ಏನ್ ಗಿಫ್ಟ್ ಕೊಡೋಣ ಅಂತ?
ಹೊಸಾಗಿ ಐಫೋನ್ ಸಿಕ್ಸ್ಟಿ ಲಾಂಚ್ ಆಗಿದೆ, ಅದನ್ನ ಕೊಡ್ಬೋದಾ? ಸ್ಯಾಮ್ಸಂಗ್ ಪೇಪರ್ ಫೋನ್ ಕೊಡ್ಬೋದಾ?
ಇಲ್ಲಾಂದ್ರೆ ಸಾವಿರ ಕಿಲೋಮೀಟರ್ ರೇಂಜ್ದು ಒಂದು ಹೊಸ ಸೈಕಲ್ ಕೊಡೋಣ.
ಹೇಯ್, ಅದೆಲ್ಲ ಬೇಡ ಕಣ್ರೋ. ಹೇಗಿದು ಅಲೆಕ್ಸಾ ಹೇಳ್ತಾ ಇದ್ಲು, ಹೊಸ ಮ್ಯಾನೇಜರ್ಗೆ ಪುಸ್ತಕ ಓದುವಂತ ಅಭ್ಯಾಸ ಇದೆ ಅಂತೆ, ಅದಕ್ಕೆ ಯಾವ್ದಾದ್ರು ಒಂದು ಪುಸ್ತಕನ ಗಿಫ್ಟ್ ಕೊಡೋಣ.
ಏ ಹೌದು ಕಣೋ, ಹೇಗಿದ್ರು ಇವತ್ತು ಕನ್ನಡ ರಾಜ್ಯೋತ್ಸವ, ಕನ್ನಡದ ಯಾವ್ದಾದ್ರು ಬುಕ್ ಕೊಟ್ರೆ ಆಯ್ತಲ್ವಾ?
ತುಂಬ ವರ್ಷಗಳಾದಮೇಲೆ ಮತ್ತೆ ತಾಯ್ನಾಡಿಗೆ ವಾಪಸ್ ಬಂದಿದ್ದೀನಿ, ಖುಷಿ ಆಗ್ತಿದೆ. We will do our best.
Sir, ನಿಮ್ಗಿರೋ ದೇಶಾಭಿಮಾನದ ಬಗ್ಗೆ ತಿಳಿದು ತುಂಬ ಖುಷಿ ಆಯಿತು sir. Sir, welcome to India.
Welcome to India.
Thank you.
ಕರ್ನಾಟಕಕ್ಕೆ ಸುಸ್ವಾಗತ ಸರ್.
ಧನ್ಯವಾದಗಳು. D V G, S L Bhyrappa, ಓ ಕುವೆಂಪು ಬುಕ್ಸ್ ಆಗಿದೆ. ತುಂಬ ಧನ್ಯವಾದಗಳು. ಕೂತ್ಕೊಳ್ಳಿ.
Okay, thank you sir.
ನಿಮ್ಗಳಿಗೆ ಗೊತ್ತಾ, ಇವರೆಲ್ಲರ ಪರಿಶ್ರಮದಿಂದನೇ ಇವರುಗಳ ಊರುಗಳು ಸಹ ಖ್ಯಾತಿಯಾಗಿರೋದು.
ಹೌದು ಸರ್, ಹಾಗಾದ್ರೆ ನಿಮ್ಮೂರು ಯಾವುದು ಸರ್?
ನಮ್ಮದು ಚಾಮರಾಜನಗರ, ಅಣ್ಣವ್ರ ಹುಟ್ಟಿದ ಜಿಲ್ಲೆ. ಹೌದು, ನೀವೆಲ್ಲ ಯಾವೂರು?
ನಮ್ದು Mysuru sir.
I am from Tamil Nadu sir.
I am from Vijayawada.
ಓಹೋ, ಎಲ್ಲ ಬೇರೆ ಬೇರೆ ರಾಜ್ಯದವರು, ಆದ್ರೂ ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಿರಲ್ಲ, ನಿಮ್ಮನ್ನೆಲ್ಲ ನೋಡಿ ತುಂಬಾ ಖುಷಿ ಆಗ್ತಾ ಇದೆ.
ಹೌದು ಸರ್, ಕನ್ನಡ ಮಾತಾಡಿಲ್ಲ ಅಂದ್ರೆ ಇಲ್ಲಿ ಜನ ಎಲ್ಲಿ ಬಿಡ್ತಾರೆ ಸರ್ ನನ್ನ. ಕನ್ನಡ ಮಾತಾಡ್ರೆ ಸರ್ ಇಲ್ಲಿ ನಮ್ಗೊಂದು ಬೆಲೆ.
ಸರ್, ನಮ್ಮ ಕಂಪ್ನಿಲಿ ಕನ್ನಡದಲ್ಲಿ ಮಾತನಾಡಿದರೆ ಮಾತ್ರ ಕೆಲಸದಲ್ಲಿ ಪರ್ಮನೆಂಟ್ ಆಗೋದು ಸರ್, ಇಲ್ಲಾಂದ್ರೆ ಮನೆಗೆ ಹೋಗ್ಬೇಕು ಸರ್. ಅದಕ್ಕೆ ಕನ್ನಡ ಅಂದರೆ ನಮಗೆ ದೇವ್ರ ಸಮಾನ ಸರ್.
ಹೌದು, ಮೊನ್ನೆ ತಾನೇ ನಾನು ಒಂದು ಪುಸ್ತಕ ಓದಿದೆ. ಆ ಪುಸ್ತಕದಲ್ಲಿ ಬರೆದಿರೋ ಪ್ರಕಾರ ಸುಮಾರು ನೂರು ವರ್ಷಗಳ ಹಿಂದೆ ನಮ್ಮ ಕನ್ನಡ ಭಾಷೆಯ ಪರಿಸ್ಥಿತಿ ಹೀಗಿರ್ಲಿಲ್ಲ.
ಮತ್ತೆ ಹೇಗಿತ್ತು ಸರ್?
ಹೇಗಿತ್ತು ಅಂದ್ರೆ,
ಏ ಹಾಯ್ ಪ್ರಕಾಶ್.
ఓ హాయ్ మను, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ.
ಇವ್ರು ಯಾರು ಗೊತ್ತಾಗಿಲ್ಲ. So
ಇವರು ನಮ್ಮ ರೂಮ್ಮೇಟು, ಹೊಸ ಕಂಪ್ನಿಗೆ ಜಾಯ್ನ್ ಆಗಿದ್ದಾರೆ.
hi sir, nice to meet you.
Hi sir. ಮತ್ತು ಇನ್ನೊಂದು ಹೇಳೋದು ಮರ್ತದೆ, ಇವರು ಫ್ರಮ್ ಆಂಧ್ರ ಪ್ರದೇಶ, ಇವರು ಕನ್ನಡ ಬರಲ್ಲ.
Don't worry sir, నాకు తెలుగు వస్తుంది, నేను మీతో తెలుగులోనే మాట్లాడతాను. He don't know Telugu, but you can teach him.
అలా అయితే okay sir, I will teach in Telugu.
ಇವ್ನು ಯಾವನ್ ಗುರು, ಯಾವ ನೋಡಿದ್ರು ಕನ್ನಡದಲ್ಲೇ ಟೈಪ್ ಮಾಡಂತಾನೆ ಗ್ರೂಪಲ್ಲಿ.
ಮಾಡ್ಲಿ ಬಿಡು, ನಮ್ಗೇನು ಕನ್ನಡ ಓದಕ್ಕೆ ಬರೋಕೆ ಬರುತ್ತೆ ತಾನೆ?
ಓದಕ್ಕೇನೋ ಬರುತ್ತೆ, ಬರೆಯೋದು ಬರೀಲೂಬಹುದು, ಸ್ವಲ್ಪ ಕಷ್ಟ ಆಗುತ್ತೆ. ಈ ಟೈಪ್ ಮಾಡೋದಂದ್ರೆ ಭಾರಿ ಕಷ್ಟ ಗುರು, ಹಿಂಸೆ.
ಹ್ಞೂ ಗುರು, ನೀನು ಹೇಳೋದು ಕರೆಕ್ಟೇ. ಕನ್ನಡ ಟೈಪ್ ಮಾಡಕ್ ಹೋದ್ರೆ ಒಂದು ಗಂಟೆ ಆಗುತ್ತೆ, ಟೈಪ್ ಮಾಡಿ ಪ್ರಾಕ್ಟೀಸೇ ಇಲ್ಲ. ಅವನು ಹೇಳ್ತಾನೆ ನೀನು ಇಂಗ್ಲೀಷಲ್ಲೇ ಟೈಪ್ ಮಾಡು ಗುರು, ಏನಾಗುತ್ತೆ ನೋಡ್ಕೊಳ್ಳೋಣ.
ಹೇಗಾದ್ರೂ ಮಾಡಿ ನನ್ನ ಮಗಳನ್ನ ಚೆನ್ನಾಗಿ ಓದಿಸ್ಬೇಕು ಅಂಜು, ಅದೇ ನನ್ನ ಆಸೆ.
ಆರಾಮಾಗಿ ಓದ್ಸಿರಿಕ, ಯಾರು ಬೇಡ ಅಂದ್ರು?
ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ಮಗ, ನನ್ನ ಮಗಳನ್ನ ಒಂದು ಇಂಟರ್ನ್ಯಾಷನಲ್ ಸ್ಕೂಲಲ್ಲೇ ಓದಿಸ್ಬೇಕು, ಸಾಲ ಬೇಕಾದ್ರೂ ಆಗಲಿ.
ನನ್ನ ಮಗಳು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ಬೇಕು ಅಷ್ಟೇ.
ಸಾಲ ಸೋಲ ಎಲ್ಲ ಮಾಡಿ ಓದಿಸ್ತೀರಾ? ಅಷ್ಟೊಂದು ರಿಸ್ಕ್ ಬೇಕಾ?
ನಿಜವಾಗ್ಲೂ ಅಷ್ಟೊಂದೆಲ್ಲ ರಿಸ್ಕ್ ತಗೋತೀಯ ಮಹೇಶ?
ಹ್ಞೂ ಮಗ, ನನ್ನ ಮಗಳು ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದ್ತಾಳೆ ಅಂದರೆ ಗ್ರೇಟ್ ಅಲ್ವಾ?
ನನ್ನ ಮಗಳು ಇಂಗ್ಲೀಷ್ ಮಾತಾಡ್ತಾಳೆ ಅಂದ್ರೆ ಅದ್ರ ಸ್ಟ್ಯಾಂಡರ್ಡೇ ಬೇರೆ ಅಲ್ವಾ?
ಹೌದು ಸರ್, ನಾನು ಕೂಡ ಇಂಟರ್ನೆಟ್ ಅಲ್ಲಿ ನೋಡಿದೆ. ಸುಮಾರು ನೂರು ವರ್ಷಗಳ ಹಿಂದೆ ಶೇಕಡ ಅರವತ್ತರಷ್ಟು ಜನ ಮಾತ್ರ ಕರ್ನಾಟಕದಲ್ಲಿ ಕನ್ನಡ ಮಾತಾಡ್ತಿದ್ರು. ಆದ್ರೆ ಇವತ್ತು ಶೇಕಡ ತೊಂಬತ್ತೊಂಬತ್ತರಷ್ಟು ಜನ ಕರ್ನಾಟಕದಲ್ಲಿ ಕನ್ನಡನೇ ಮಾತಾಡೋ ಮಟ್ಟಿಗೆ ಬಂದಿದೆ ಸರ್.
ಸರ್, ಕರ್ನಾಟಕಕ್ಕೆ ಹೋಲ್ಸ್ಕೊಂಡ್ರೆ ಬೇರೆ ರಾಜ್ಯಗಳಲ್ಲಿ ಅವರ ಮಾತೃಭಾಷೆಯನ್ನು ಮಾತಾಡೋ ಸಂಖ್ಯೆ ಈ ನೂರು ವರ್ಷಗಳಲ್ಲಿ ತುಂಬಾನೇ ಕಡಿಮೆ ಆಗಿದೆ ಸರ್.
ಹ್ಮ್ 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 ಹ್ಮ್.
ಹಾಗಾದ್ರೆ ಈ ರೀತಿ ಬದಲಾವಣೆ ಆಗೋದಕ್ಕೆ ಕಾರಣ ಏನು ಸರ್?
ಈ ರೀತಿ ಬದಲಾವಣೆ ಆಗೋದಕ್ಕೆ ಆ ಒಬ್ಬ ವ್ಯಕ್ತಿ ಕಾರಣ.
ಒಬ್ಬ ವ್ಯಕ್ತಿನ ಯಾರು ಸರ್ ಅವರು?
ಅಂಥದ್ದೇನು ಮಾಡಿದ್ರು ಸರ್?
ನಮಸ್ಕಾರ ಸರ್, ಕನ್ನಡ ಬರುತ್ತಾ ನಿಮಗೆ?
I don't understand what you are speak.
Oh, you don't know Kannada? Please learn Kannada first, okay? ದಯವಿಟ್ಟು ಕನ್ನಡ ಕಲ್ತ್ಕೊಳ್ಳಿ ಮೊದಲು. ರೇ, ಮೊದಲು ಕನ್ನಡ ಕಲ್ಸ್ರಿ ಇವ್ರಿಗೆ.
ಸರಿ ಸರ್. ಸರ್, ನೀವು ಪ್ರೆಸೆಂಟೇಷನ್ನ ಇಂಗ್ಲೀಷ್ನಲ್ಲಿ ಅಷ್ಟು ಚೆನ್ನಾಗಿ ಮಾಡ್ತೀರಾ, ಆದರೆ ಎಲ್ಲರ ಥರ ಕಂಪ್ನಿನಲ್ಲಿ ಎಲ್ಲರ ಜೊತೆನೂ ಇಂಗ್ಲೀಷಲ್ಲಿ ಮಾತಾಡೋದೇ ಇಲ್ವಲ್ಲ ಸರ್ ನೀವು?
ನೋಡಿ, ನಮ್ಮ ಕಂಪ್ನಿಲಿ ಇಂಗ್ಲೀಷ್ ಅವಶ್ಯಕತೆ ಇರೋದು ಪ್ರೆಸೆಂಟೇಷನ್ ಕೊಡೋ ಟೈಮಲ್ಲಿ ಮಾತ್ರ. ಪ್ರೆಸೆಂಟೇಷನ್ ಇದ್ದಾಗ ಇಂಗ್ಲೀಷಲ್ಲಿ ಮಾತಾಡೋದು ಅಷ್ಟೇ.
ಹಂಗಲ್ಲ ಸರ್, ನಮ್ಮ ಕಂಪ್ನಿಲಿ ಎಲ್ರೂ ಎಲ್ರ ಜೊತೆನೂ ಇಂಗ್ಲೀಷ್ನಲ್ಲೇ ಮಾತಾಡ್ತಾ ಇರ್ತಾರೆ. ನೀವು ಮಾತ್ರ ಮಧ್ಯದಲ್ಲಿ ಹೋಗ್ಬಿಟ್ಟು ಕನ್ನಡದಲ್ಲಿ ಮಾತಾಡ್ತೀರಾ. ನಿಮ್ಗೇನು ಅನ್ಸಲ್ವಾ ಸರ್? ಒಂಥರ ಮುಜುಗರ ಆಗಲ್ವಾ ಸರ್ ನಿಮಗೆ?
ಅಲ್ಲ ರೀ, ಕನ್ನಡದವರಾಗಿ ಕನ್ನಡ ಮಾತಾಡೋಕೆ ಮುಜುಗರ ಯಾಕ್ರಿ? ಒಂದು ತಿಳ್ಕೊಳ್ಳಿ, ಕನ್ನಡ ಭಾಷೆನ ಯಾವುದೇ ಮುಜುಗರ ಇಲ್ಲದೆ ಎಲ್ಲ ಕಡೆ ಮಾತಾಡಬೇಕು.
ಆ ವ್ಯಕ್ತಿ ಆ ವ್ಯಕ್ತಿ ಎಷ್ಟೋ ಪದವಿಗಳನ್ನ ಪಡ್ಕೊಂಡಿದ್ರು ಸಹ ಕನ್ನಡನ ಬಿಟ್ಕೊಡ್ತಾ ಇರಲಿಲ್ಲ. ಆಂಗ್ಲ ಭಾಷೆಯನ್ನು ಅವರ ವೃತ್ತಿಪರತೆಗೆ ಮಾತ್ರ ಸೀಮಿತಗೊಳಿಸ್ಕೊಂಡಿದ್ರು. ಯಾವುದೇ ಭಾಷೆಯವರಾದ್ರೂ ಅವ್ರ ಜೊತೆ ಕನ್ನಡದಲ್ಲೇ ಮಾತಾಡ್ತಾ ಇದ್ರು ಹಾಗೂ ಅವ್ರನ್ನೂ ಸಹ ಕನ್ನಡ ಕಲೀರಿ ಅಂತ ಪ್ರೇರೇಪಿಸ್ತಾ ಇದ್ರು. ಹಾಗೆ ಯಾವುದೇ ಮುಜುಗರ ಇಲ್ಲದೆ ಎಲ್ಲ ಕಡೆ ಕನ್ನಡ ಬಳಸ್ತಾ ಇದ್ರು.
ಸರ್.
ಹಾಂ, ಬನ್ರಿ.
ಸರ್, ನಾವು ಕನ್ನಡ ಇಂಪ್ಲಿಮೆಂಟ್ ಆಗಬೇಕು ಅಂದ್ಬಿಟ್ಟು ಇನ್ನೂರ ಐವತ್ತು ಎ ಟಿ ಎಮ್ಗಳಲ್ಲಿ ಅಪ್ಲಿಕೇಶನ್ ಹಾಕಿದ್ವಲ್ಲ.
ಹೌದು, ಏನಾಯ್ತು ರೀ ಅದು?
ಸರ್, ಅದು ಐವತ್ತು ಎ ಟಿ ಎಮ್ಗಳಲ್ಲಿ ಕನ್ನಡನ ಇಂಪ್ಲಿಮೆಂಟ್ ಮಾಡಿದ್ದಾರೆ ಸರ್. ಅದ್ರದ್ದು ರಿಪೋರ್ಟ್ ಬಂದಿದೆ ನೋಡಿ ಸರ್ ಇಲ್ಲಿ.
ನೋಡ್ತಾ ಇರಿ, ಉಳಿದ ಎ ಟಿ ಎಮ್ಗಳಲ್ಲೂ ಆದಷ್ಟು ಬೇಗ ಕನ್ನಡ ಇರೋ ಥರ ಹಾಗೇ ಆಗುತ್ತೆ.
ಸರ್, ನಂಗೊಂದು ಸಂದೇಹ, ಬರೀ ಆ ಒಬ್ಬ ವ್ಯಕ್ತಿಯಿಂದ ಇಷ್ಟೆಲ್ಲ ಬದಲಾವಣೆ ಆಗೋದಕ್ಕೆ ಹೇಗೆ ಸಾಧ್ಯ ಸರ್?
ಹೌದು ಸರ್, ನಮಗೂ ಅದೇ ಡೌಟು.
ಹೌದು ಸರ್, ನನಗೂ ಅದೇ ಡೌಟು.
ಹೌದು, ಒಬ್ಬ ಅಂದರೆ ಕನ್ನಡದ ಬಗ್ಗೆ ಅಭಿಮಾನವಿದ್ದ, ಕರ್ನಾಟಕದಲ್ಲಿ ಕನ್ನಡವನ್ನ ಎಂದಿಗೂ ಜೀವಂತವಾಗಿರಿಸಬೇಕು ಅಂದ್ಕೊಂಡಿದ್ದ ಪ್ರತಿಯೊಬ್ಬ ಪ್ರತಿಯೊಬ್ಬ ಕನ್ನಡಿಗನೂ ಸಹ ಹೀಗೆ ಮಾಡಕ್ಕೆ ಶುರು ಮಾಡಿದ್ರು.
ಏನು ಮಗ ಹಿಂಗಾಗೋಯ್ತು ನಮ್ಮ ಕನ್ನಡದ ಪರಿಸ್ಥಿತಿ?
ಏನಾಯ್ತು ಇವಾಗ ಅಂತದ್ದು?
ಅಲ್ಲ, ಇವಾಗ ಕಂಪ್ನಿಗಳಲ್ಲೆಲ್ಲ ಈ ಬೇರೆ ಭಾಷೆಯವರೇ ತುಂಬ್ಕೊಬಿಟ್ಟಿದ್ದಾರೆ. ಅವರು ಇರೋದು ಪ್ರಾಬ್ಲಮ್ ಆಗ್ತಿಲ್ಲ, ಅಂದರೆ ಕನ್ನಡ ಭಾಷೆನ ಮಾತಾಡ್ತಿಲ್ಲ ಅನ್ನೋದೇ ಪ್ರಾಬ್ಲಮ್.
ಅಯ್ಯೋ, ನಮ್ಮ ಕಂಪ್ನಿಲೂ ಇದೇ ಗೋಳು ಗುರು, ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಇದಕ್ಕೆ ಏನು ಕಾರಣ ಇರ್ಬೋದು ಗುರು?
ಇನ್ನೇನು ಮಗ, ನಾವು ಕನ್ನಡದವ್ರು ಕೇಳಬೇಕಾ? ಬೇರೆ ಭಾಷೆಯವ್ರು ಬಂದರೆ ನಮ್ಮ ಭಾಷೆನ ಅವ್ರು ಕಲ್ಸಲ್ಲ, ಅವ್ರ ಭಾಷೆನ ನಾವೇ ಕಲಿತು ಅವ್ರ ಜೊತೆ ಅವ್ರದೇ ಭಾಷೆಯಲ್ಲಿ ಮಾತಾಡ್ತಿದ್ದೀವಿ. ಇದರಿಂದ ನಾವು ಅವ್ರ ಭಾಷೆನ ಕಲಿತಿದ್ದೀವಿ, ಹೊಸ ಭಾಷೆನ ಕಲಿತಿದ್ದೀವಿ, ಅದೇ ನಮಗೆ ಗ್ರೇಟ್ ಅಂತ ಫೀಲ್ ಮಾಡ್ತಿದ್ದೀವಿ.
ಹೌದು, ನೀನು ಹೇಳಿದ್ದೆಲ್ಲ ಕರೆಕ್ಟೇ. ಅದಕ್ಕೆ ಏನು ಮಾಡ್ಬೋದು ಅಂತ?
ಏನು ಮಾಡ್ಬೋದು ಅಂದರೆ ಇನ್ನು ಮುಂದೆ ಎಲ್ಲದರಲ್ಲೂ ಕನ್ನಡ ಇರ್ಬೇಕು ಮಗ. ನಾವು ಹಾಕೋ ವಾಚಿಂದ ವಾಟ್ಸಪ್ವರೆಗೂ ಎಲ್ಲನೂ ಕನ್ನಡದಲ್ಲೇ ಇರಬೇಕು. ಕಸ್ಟಮರ್ ಕಾಲ್ ಬರುತ್ತಾ ಅವ್ರ ಜೊತೆ ಕನ್ನಡದಲ್ಲೇ ಮಾತಾಡಬೇಕು. ಒಂದು ಎ ಟಿ ಎಮ್ಗೆ ಹೋದ್ರೆ ಅಲ್ಲೂ ಕನ್ನಡ ಭಾಷೆನೇ ಸೆಲೆಕ್ಟ್ ಮಾಡಬೇಕು.
ಅಷ್ಟೇ ಯಾಕೆ, ಈ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟನ್ನು ಕೂಡ ನಾವು ಕನ್ನಡದಲ್ಲಿ ಹಾಕ್ಬೋದು, ಮತ್ತು ರೆಸ್ಟೋರೆಂಟಲ್ಲಿ ಅಲ್ಲೂ ಕನ್ನಡದಲ್ಲೇ ಮಾತಾಡ್ಬೋದು.
ಒಟ್ಟಿನಲ್ಲಿ ನಮ್ಮ ಕನ್ನಡ ಭಾಷೆ ಕರ್ನಾಟಕದಲ್ಲಿ ಎಷ್ಟೇ ವರ್ಷ ಆದರೂ ಉಳಿಬೇಕು ಅಂದರೆ ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಎಲ್ಲ ಕಡೆ ಬಳಸೋಣ. ಅದಕ್ಕೋಸ್ಕರ ಏನೇನು ಮಾಡೋಕ್ಕೆ ಸಾಧ್ಯನೋ ಎಲ್ಲನೂ ಮಾಡೋಣ.
ಇದಕ್ಕೆ ಮೂಲ ಕಾರಣ ಏನಂತಂದ್ರೆ, ಎಲ್ಲ ಶಿಕ್ಷಕರು ತಮ್ಮ ತಮ್ಮ ಶಾಲೆಯಲ್ಲಿನ ವಿದ್ಯಾರ್ಥಿಗಳಿಗೆ ಕನ್ನಡಕ್ಕೆ ಮಾತ್ರ ಹೆಚ್ಚಿನ ಮಹತ್ವವನ್ನು ನೀಡಬೇಕಂತ ಕಲಿಸ್ಕೊಟ್ರು.
ಮೆದುಳಿನಲ್ಲಿರಲಿ ನೂರು ಭಾಷೆ,
ಮನಸ್ಸಿನಲ್ಲಿರಲಿ ನಮ್ಮ ಕನ್ನಡ ಭಾಷೆ.
ಕಲಿತರೂ ನಾವು
ಹಲವು ಭಾಷೆ, ಕನ್ನಡವೇ ನಮ್ಮ
ಮೊದಲ ಭಾಷೆ,
ಕನ್ನಡವೇ ಸತ್ಯ,
ಕನ್ನಡವೇ ನಿತ್ಯ.
ಇದರ ಪರಿಣಾಮವಾಗಿ ರೈತರಿಂದ ಹಿಡಿದು ವಿಜ್ಞಾನಿಗಳವರೆಗೂ ಪ್ರತಿಯೊಬ್ಬರು ಕನ್ನಡವನ್ನು ಹೆಚ್ಚಾಗಿ ಮಾತನಾಡೋದಕ್ಕೆ ಶುರು ಮಾಡಿದ್ರು. ಹೇಗೆ ಅಂದರೆ, ವೈದ್ಯರು ರೋಗಿಗಳಿಗೆ ಮಾತ್ರೆಗಳನ್ನು ಕನ್ನಡದಲ್ಲಿ ಬರ್ಕೊಡೋಕ್ಕೆ ಶುರು ಮಾಡಿದ್ರು.
ಅರ್ಜುನ್, ಡೊಲೊ ಪ್ಲಸ್ ನಾಲ್ಕು ಮಾತ್ರೆ ಕೊಡಪ್ಪ.
ಲವಣ ಬನ್ನಿ. ಏನ್ ಲವಣ, ಇಂಗ್ಲಿಷ್ ಓದಕ್ ಬರಲ್ಲ ಅಂತಿದ್ರೆ ಮಾತ್ರೆ ಹೆಸರು ಹೇಳ್ತಿದ್ದೀರಾ?
ಹ್ಞೂ ಕಣಪ್ಪ, ನೋಡಿಲಿ ಕನ್ನಡದಲ್ಲೇ ಬರ್ಕೊಟ್ಟವ್ರೆ ನಮ್ ಡಾಕ್ಟ್ರು.
ಓ ಏನ್ ಲವಣ, ಡಾಕ್ಟರ್ ಎಲ್ಲ ಕನ್ನಡದಲ್ಲಿ ಬರೆಯಂಗ ಆಗ್ಬಿಟ್ಟವ್ರ. ಹಿಂಗಾದ್ರೆ ನಮ್ ಕನ್ನಡ ಚೆನ್ನಾಗಿ ಉಳಿತದೆ ಬಿಡಿ. ತೊಳಪ್ಪ.
ಅದಲ್ಲದೆ ಎಲ್ಲ ಸಂಸ್ಥೆಗಳಲ್ಲಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲಿ ಕನ್ನಡವನ್ನು ಮಾತನಾಡುವವರಿಗೆ ಹೆಚ್ಚಿನ ಸೌಲಭ್ಯಗಳನ್ನು ನೀಡಕ್ಕೆ ಶುರು ಮಾಡಿದ್ರು.
ಹೆಂಗೋ ಈ ಸಲ ನಮ್ಮ ಆಫೀಸಲ್ಲಿ ಎಲ್ರಿಗಿಂತ ನನಗೆ ಸಂಬಳ ಜಾಸ್ತಿ ಆಯ್ತು ದಿನೇಶ್ ಅಣ್ಣ.
ಲೋ, ಮತ್ತೆ ನಿಮ್ಮ ಆಫೀಸ್ನಲ್ಲಿ ಎಲ್ಲರೂ ನಿನ್ನಷ್ಟೇ ಓದಿದ್ದಾರೆ, ನಿನ್ನಷ್ಟೇ ಸ್ಕಿಲ್ ಇದೆ ಅಂತಿದ್ದೆ, ನಿಂಗೆ ಮಾತ್ರ ಹೆಂಗೋ ಜಾಸ್ತಿ ಕೊಟ್ರು?
ಏನ್ ಓದಿದ್ರೆ ಏನಣ್ಣ, ಅವ್ರಿಗೆ ಯಾರಿಗೂ ನನ್ನಷ್ಟು ಚೆನ್ನಾಗಿ ಕನ್ನಡ ಮಾತಾಡೋಕ್ಕೆ ಬರಲ್ಲ. ಅದರಲ್ಲೂ ಕೆಲವ್ರಿಗಂತೂ ಕನ್ನಡನೇ ಬರಲ್ಲ. ಅದು ಬಿಡಿ, ಬೇರೆ ವಿಷಯ.
ಹಾಗಾದ್ರೆ ಕನ್ನಡ ಮಾತಾಡೋರಿಗೆ ಬೆಲೆ ಜಾಸ್ತಿ ಇದೆ ಅಂತಾಯ್ತು. ನಮ್ಮ ಆಫೀಸ್ನಲ್ಲೂ ಹಿಂಗೆ ಆಗ್ಬಿಟ್ರೆ ಸಾಕಣಪ್ಪ. ನಿಂಗೆ ಇನ್ನೊಂದು ವಿಷಯ ಗೊತ್ತಾ? ಮೊನ್ನೆ ಬೆಂಗಳೂರಿಗೆ ಹೋದಾಗ ಒಬ್ರು ಆಟೋದವರು ಕನ್ನಡ ಬರ್ದೇ ಇದ್ರು ಕನ್ನಡ ಕಲೀಲಿ ಅಂತ ಕನ್ನಡ ಪದಗಳನ್ನ, ಕನ್ನಡ ಮಾತುಗಳನ್ನ ಅವ್ರ ಆಟೋದಲ್ಲೇ ಅಂಟಿಸಿದ್ರು.
ಅಷ್ಟೇ ಅಲ್ಲ ಅಣ್ಣ, ಎಷ್ಟೋ ಅಂಗಡಿಗಳಲ್ಲಿ ಕನ್ನಡ ಮಾತಾಡೋರಿಗೆ ಡಿಸ್ಕೌಂಟ್ ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಸೂಪರ್ ಅಲ್ವಾ? ಇದಲ್ವಾ ನಿಜವಾದ ಅಭಿಮಾನ ಅಂದ್ರೆ?
ಈ ಕಾರಣದಿಂದನೇ ಕನ್ನಡ ಮಾತನಾಡೋರ್ಗೆ ಮಾತ್ರ ಕರ್ನಾಟಕದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ ಸಿಗೋದು ಅನ್ನೋ ಒಂದು ವಾತಾವರಣ ಸೃಷ್ಟಿಯಾಯಿತು. ಇದರಿಂದನೇ ಎರಡು ಸಾವಿರದ ನೂರ ಇಪ್ಪತ್ನಾಲ್ಕನೇ ಇಸ್ವಿ ಅಂದರೆ ನೂರು ವರ್ಷ ಆದಮೇಲೂ ಸಹ ನಮ್ಮ ಕನ್ನಡ ಭಾಷೆ ಇನ್ನೂ ಜೀವಂತವಾಗಿ ಉಳ್ಕೊಂಡಿರೋದು.
ಸರ್, ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕಿತ್ತು ಸರ್.
ಹೇಳ್ರಿ.
ಅಲ್ಲ ಸರ್, ನಿಮ್ಮದು ಗಾಡಿ ನಂಬರ್ ಪ್ಲೇಟು ಕನ್ನಡದಲ್ಲೇ ಐತೆ. ನಿಮ್ಮ ವಾಚಿಂದ ವಾಟ್ಸಪ್ವರೆಗೂ ಎಲ್ಲದರಲ್ಲೂ ಬರೀ ಕನ್ನಡ ಕನ್ನಡ ಅಂತ ಇರ್ತೀರ. ನಿಮಗೆ ಇದು ಓವರ್ ಅಂತ ಅನ್ಸಲ್ವಾ ಸರ್? ಅಭಿಮಾನ ಇರಬೇಕು, ಆದರೂ ಇದು ಯಾಕೋ ಓವರ್ ಆಯ್ತು ಅನ್ಸುತ್ತೆ ಸರ್. ಇದೆಲ್ಲ ಏನಕ್ಕೋಸ್ಕರ ಮಾಡ್ತಾ ಇದ್ದೀರಾ ಸರ್?
ಏನಕ್ಕೆ ಅಂದರೆ ನಮ್ಮ ಕನ್ನಡ ಭಾಷೆಗೆ ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸ ಇದೆ ಕಣ್ರಿ. ನಮ್ಮ ಕನ್ನಡ ಇದೇ ಥರ ಸಾವಿರಾರು ವರ್ಷಗಳು ಬದುಕಿ ಬಾಳ್ಬೇಕು ಅಂದರೆ ಈ ಥರ ಎಲ್ಲ ಮಾಡಬೇಕು ಕಣ್ರಿ. ಬರೀ ನಾನು ಮಾತ್ರ ಅಲ್ಲ, ನೀವು ಬಳಸಬೇಕು, ಪ್ರತಿಯೊಬ್ಬ ಕನ್ನಡಿಗನೂ ಬಳಸಬೇಕು. ಯಾಕೆ ಅಂದರೆ ಇದು ಪ್ರತಿಯೊಬ್ಬ ಕನ್ನಡಿಗನ ಜವಾಬ್ದಾರಿ ಕಣ್ರಿ.
ಸೂಪರ್ ಅಲ್ವಾ? ಇದಲ್ವಾ ನಿಜವಾದ ಅಭಿಮಾನ ಅಂದ್ರೆ?
ಹ್ಞೂ ದಿನೇಶ್ ಅಣ್ಣ, ಆದರೆ ನಮ್ಮ ಈ ಅಭಿಮಾನ ಮುಂದೆ ನಮ್ಮ ಮಕ್ಳಿಗೂ ಬರೋ ಹಾಗೆ ಮಾಡಬೇಕು. ಆಗ ನಮ್ಮ ಕನ್ನಡ ಭಾಷೆ ನೂರಲ್ಲ ಸಾವಿರ ವರ್ಷ ಆದರೂ ಕರ್ನಾಟಕದಲ್ಲಿ ಜೀವಂತವಾಗಿ ಉಳ್ಕೊಳ್ಳುತ್ತೆ.
ನನ್ನ ಮಗಳು ಇಂಗ್ಲೀಷ್ ಮಾತಾಡ್ತಾಳೆ ಅಂದ್ರೆ ಅದ್ರ ಸ್ಟ್ಯಾಂಡರ್ಡೇ ಬೇರೆ ಅಲ್ವಾ?
ಹಂಗಂದ್ರೆ ಏನು, ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿದ್ರೆ ಮಾತ್ರ ಗ್ರೇಟಾ?
ಯಾಕೆ ನಾವೆಲ್ಲ ಕನ್ನಡ ಮೀಡಿಯಮಲ್ಲಿ ಓದಿಲ್ವಾ? ನಾವೆಲ್ಲ ಏನು ಸ್ಟ್ಯಾಂಡರ್ಡ್ ಆಗಿಲ್ವಾ? ಕನ್ನಡ ಮೀಡಿಯಮಲ್ಲಿ ಓದೋರು ಯಾರು ಗ್ರೇಟ್ ಅಂತ ಅನ್ಸ್ಕೊಂಡೇ ಇಲ್ವಾ?
ಇವಾಗಿನ ಕಾಲದಲ್ಲಿ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದೋ ಎಷ್ಟೊಂದ್ ಜನ ಮಕ್ಕಳಿಗೆ ಕನ್ನಡನೇ ಸರಿಯಾಗಿ ಬರಲ್ಲ.
ಅದೇ ನಮ್ಮ ಭಾಷೆನ ನಾವೇ ಮರೆತ್ರೆ ಹೇಗೆ ಹೇಳು? ನೋಡು ಮಹೇಶ, ನೀನು ನಿನ್ನ ಮಗಳನ್ನ ಇಂಟರ್ನ್ಯಾಷನಲ್ ಸ್ಕೂಲಲ್ಲೇ ಓದಿಸು, ಇಂಗ್ಲೀಷ್ನು ಕಲ್ಸು, ಆದ್ರೆ ನಮ್ಮ ಕನ್ನಡ ಭಾಷೆನ ಮರಿಬಾರ್ದು ಅನ್ನೋದನ್ನು ಕಲ್ಸು.
ನಿಜ. ತಲೆಯಲ್ಲಿ ಎಷ್ಟೇ ಭಾಷೆ ಇದ್ರೂ ಪರವಾಗಿಲ್ಲ, ಆದ್ರೆ ನಮ್ಮ ಮನ್ಸಲ್ಲಿ ಕನ್ನಡ ಯಾವಾಗ್ಲೂ ಇರ್ಬೇಕು.
ಅಷ್ಟೇ.
ಹಲೋ ಸರ್, ಕನ್ನಡ ಕಲಿಯೋ ಬುಕ್ ಇದ್ರೆ ಇನ್ನೊಂದು ಎರಡು ಬಂಡ್ಲು ಬೇಗ ಕಳಿಸಿ ಸರ್.
ಅಯ್ಯೋ, ನಮ್ಮ ಹತ್ರನೇ ಸ್ಟಾಕ್ ಇಲ್ಲ ಸರ್.
ನೋಡಿ ಸರ್, ಅಡ್ಜಸ್ಟ್ ಮಾಡಿ, ಯಾಕೆಂದ್ರೆ ಏನೋ ಸ್ವಲ್ಪ ಈಗ ಡಿಮ್ಯಾಂಡ್ ಆಗ್ತಾ ಇದೆ.
ಸರಿ ಸರ್, ಕಳಿಸ್ತೀನಿ.
ಹಾಂ, ಆಯ್ತು ಆಯ್ತು sir.
What you want sir?
Kannada ಬರಲ್ವಾ ನಿಮಗೆ?
ಬರುತ್ತೆ ಸ್ವಲ್ಪ ಸ್ವಲ್ಪ.
ಮತ್ತೆ ಕನ್ನಡದಲ್ಲೇ ಕೇಳಿ.
ಏನು ಬೇಕು ಸರ್?
ಒಂದು ಪ್ಲೇಟ್ ಪಾನಿಪುರಿ ತಗೊಂಬನ್ನಿ ಸರ್.
Okay sir.